ನಮಸ್ತೆ ಸ್ನೇಹಿತರೆ, ಬಸವಣ್ಣನವರಿಗೆ ಹರಳಯ್ಯ ದಂಪತಿಗಳು ತಮ್ಮ ತೊಡೆಯ ಚರ್ಮದಿಂದ ಪಾದುಕೆಗಳನ್ನು ಮಾಡಿಕೊಡ್ತಾರೆ. ಈ ಕಥೆ ನಿಮ್ಮೆಲ್ಲರಿಗೂ ಗೊತ್ತಿರುವಂಥದ್ದೇ. ಆದರೆ ಈ ಕಥೆಯ ಹಿಂದೆ ಇರತಕ್ಕಂಥ ಒಂದು ರೋಚಕ ಕಥೆ ನಾನು ನಿಮ್ಗೆ ಹೇಳೋದಕ್ಕೆ ಇವತ್ತು ಬಂದಿದ್ದೀನಿ. ಏನು ಗೊತ್ತಾ? ಹರಳಯ್ಯನವರು ರಾಜಬೀದಿಯಲ್ಲಿ ಅವರ ಒಂದು ಕಾಯಕ ಸ್ಥಾನ ಇರುತ್ತೆ. ಅವರು ಆ ರಾಜಬೀದಿಯಲ್ಲೇ ತಮ್ಮ ಕಾಯಕವನ್ನು ನಿರತರಾಗಿರ್ತಾರೆ. ಕಾಯಕದಲ್ಲಿ ಪ್ರತಿನಿತ್ಯ ಅಲ್ಲಿ ಆ ಕಾಯಕದಲ್ಲಿ ನಿರತರಾಗಿರ್ಬೇಕಂತಹ ಸಂದರ್ಭದಲ್ಲಿ ಅಲ್ಲಿಂದ ಹೋಗುವವರಿಗೆ ಬರುವವರಿಗೆ ಅವರು ಯಾವಾಗಲೂ ನಮಸ್ಕಾರ ಮಾಡ್ತಾ ಇರ್ತಾರೆ. ಆ ಮಾರ್ಗವಾಗಿ ಒಂದು ದಿನ ಬಸವಣ್ಣನವರು ತಮ್ಮ ವಾಸಸ್ಥಾನದಿಂದ ಅರಮನೆಯ ಕಡೆಗೆ ಕುದುರೆಯ ಮೇಲೆ ಕೂತ್ಕೊಂಡು ಹೋಗ್ತಾ ಇರ್ತಾರೆ. ಅದೇ ಸಮಯದಲ್ಲಿ ಹರಳಯ್ಯನವರು ತಮ್ಮ ಕಾರ್ಯದಲ್ಲಿ ನಿರತರಾಗಿರ್ತಾರೆ. ಬಸವಣ್ಣನವ್ರನ್ನ ನೋಡಿದ ತಕ್ಷಣ ಹರಳಯ್ಯನವರು
ಶರಣು ಎಂದು ಹೇಳ್ತಾರೆ. ಆಗ ಬಸವಣ್ಣನವರು ಕುದುರೆಯಿಂದಿಳಿದು ತಮ್ಮ ಪಾದುಕೆಗಳನ್ನು ಬಿಟ್ಟು ಶರಣು ಶರಣಾರ್ಥಿ ಹರಳಯ್ಯ ಎಂದು ಹೇಳ್ತಾರೆ.
ಮತ್ತೆ ತನ್ನ ಅರಮನೆಯತ್ತ ಸಾಗ್ತಾರೆ ಮುಂದೆ. ಆಗ ಹರಳಯ್ಯನವರು ಇವರ ಸರಳತೆಯನ್ನು ಕಂಡು ಒಂದು ಕ್ಷಣ ದಿಗ್ಭ್ರಾಂತರಾಗ್ತಾರೆ. ಓರ್ವ ದೇಶದ ಪ್ರಧಾನಿ ನನ್ನಂಥ ಒಬ್ಬ ತುಂಬ ಸಾಧಾರಣ ಮನುಷ್ಯನಿಗೆ ನಿಲ್ಲಿಸಿಬಿಟ್ಟು ಅದು ಕುದುರೆಯಿಂದ ಇಳಿದು ನನ್ನನ್ನು ನಮಸ್ಕರಿಸಿದ್ರಲ್ಲ, ಇಂಥವರಿಗೆ ನಾನೇನಾದರೂ ಒಂದು ಕೊಡುಗೆ ಕೊಡಲೇಬೇಕು ಎಂದು ಯೋಚಿಸಿ ಹರಳಯ್ಯನವರು ಹಾಗೂ ಕಲ್ಯಾಣಮ್ಮ ಇವರಿಬ್ಬರು ದಂಪತಿಗಳು ತಮ್ಮ ತೊಡೆಯ ಚರ್ಮವನ್ನು ತೆಗೆದು ಅದನ್ನೇ ಹದ ಮಾಡಿ ಪಾದುಕೆಗಳನ್ನು ತಯಾರಿಸಿ ಬಸವಣ್ಣನವರಿಗೆ ಕೊಡುಗೆ ಕೊಡ್ತಾರೆ. ಬಸವಣ್ಣನವರ ಸರಳತೆ ನೀವು ಇಲ್ಲೂ ಸಹ ನೋಡಬೇಕು. ಅವ್ರು ಹೇಳ್ತಾರೆ, ಇಂತಹ ಪಾದುಕೆಗಳನ್ನು ನಾನು ಪಾದದಲ್ಲಿ ಹೇಗೆ ತೊಡಲಿ, ಇದನ್ನು ನಾನು ತಲೆಯ ಮೇಲೆ ಹೊತ್ತಿರುತ್ತೇನೆ ಅಂತ ಹೇಳ್ಬಿಟ್ಟು ಆ ಪಾದುಕೆಗಳನ್ನು ತಮ್ಮ ತಲೆಯ ಮೇಲೆ ಇಟ್ಕೊಳ್ತಾರೆ. ಸ್ನೇಹಿತರೆ, ಇದೆಲ್ಲಕ್ಕೂ ಕುರುವಾಗಿರ್ತಕ್ಕಂಥ ಈ ಪಾದುಕೆಗಳನ್ನು ನಾವು ಇಂದಿಗೂ ಸಹ ನೋಡ್ಬೋದು. ಎಸ್, ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಮಳಖೇಡ್ ಹತ್ತಿರದ ಬಿಜನಹಳ್ಳಿ ಎಂಬ ಗ್ರಾಮದಲ್ಲಿ ಇಂದಿಗೂ ಸಹ ಈ ಪಾದುಕೆಗಳನ್ನು ಜೋಪಾನವಾಗಿ ತೆಗೆದಿಡಲಾಗಿದೆ. ಓರ್ವ ಮನುಷ್ಯ ತನ್ನ ಸರಳತೆಯಿಂದ ಹಾಗೂ ತನ್ನ ಕ್ರಾಂತಿಕಾರಿ ವಿಷಯಗಳಿಂದ ಹೇಗೆ ಅಮರನಾಗ್ತಾನೆ ಅನ್ನೋದಕ್ಕೆ ಈ ಕತೆ ಸಾಕ್ಷಿಯಾಗಿ ನಿಲ್ಲುತ್ತೆ. ಇಂತಹ ರೋಚಕ ಕಥೆಗಳೊಂದಿಗೆ ನಾನು ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ನಿಮ್ಮ Dr Naganath V Yadgir.
ಕಲ್ಯಾಣದಿಂದ ಬಿಜನಹಳ್ಳಿಗೆ ಈ ಪಾದುಕೆಗಳು ಹೇಗೆ ಬಂದವು ಅನ್ನೋದನ್ನು ನಾನು ನಿಮಗೆ ಮುಂದಿನ ಎಪಿಸೋಡ್ನಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.